ಆನಂದಪುರಂನ ಮಲೆನಾಡು ಲಾರಿ ಮಾಲೀಕರು ಮತ್ತು ಚಾಲಕರ ಸಂಘದಿಂದ ಈ ದಿನ ರಾಜ್ಯಾದ್ಯಂತ ನಡೆಯುತ್ತಿರುವ ಅನಿರ್ದಿಷ್ಟಾದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ನಾವೆಲ್ಲ ಬೆಂಬಲ ಸೂಚಿಸ್ತಿದ್ದೀವಿ. ಕಾರಣ ಏನಂದರೆ, ಕೇಂದ್ರ ಸರ್ಕಾರದಿಂದ ಹಿಟ್ ಆ್ಯಂಡ್ ರನ್ ಕೇಸಿಗೆ ಡ್ರೈವರಿಗೆ ಹತ್ತು ಹತ್ತು ಲಕ್ಷ ರೂಪಾಯಿ ದಂಡ, ಏಳು ಲಕ್ಷ ರೂಪಾಯಿ ದಂಡ, ಹತ್ತು ವರ್ಷ ಜೈಲನ್ನು ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಈ ಕಾಯ್ದೆ ರೂಪಕ್ಕೆ ರೂಪುಗೊಳ್ಬಾರ್ದು. ಯಾಕೆ ಕಾರಣ ಏನಂದರೆ, ಯಾವುದೇ ಒಬ್ಬ ಡ್ರೈವರು ಸ್ಪಾಟಲ್ಲಿ ಆಕ್ಸಿಡೆಂಟ್ ಆದಾಗ, ಆಕಸ್ಮಿಕವಾಗಿ ಆಕ್ಸಿಡೆಂಟ್ ಆಗೋದು ಆದಾಗ ಯಾವುದೇ ಒಬ್ಬ ಡ್ರೈವರು ಸ್ಪಾಟಲ್ಲಿ ಇದ್ದರೆ ಅವನನ್ನು ಪಬ್ಲಿಕ್ಕು ಹೊಡೆದು ಕೊಂತಾರೆ. ಅವಾಗ ಅವನ ಮನೆ ಮಠಕ್ಕೆ ಅವ್ರ ಸಂಸಾರನ ಬೀದಿಗೆ ಬರುತ್ತೆ. ಆದ್ದರಿಂದ ಅವನೇನು ಮಾಡ್ತಾನೆ, ಸ್ಥಳೀಯವಾಗಿ ಸ್ಟೇಷನ್ ಯಾವ್ದು ಹತ್ರ ಇದೆ ಅಲ್ಲಿಗೆ ಅವನ ಅಲ್ಲಿಂದ ಕಾಲು ಕೀಳಲೇಬೇಕು, ಅಲ್ಲಿಂದ ಓಡಿ ಹೋಗಲೇಬೇಕು. ಅದನ್ನೇ ಹಿಟ್ ಆ್ಯಂಡ್ ರನ್ ಕೇಸಾಗಿ ರೂಪುಗೊಂಡು ಅವನ ಮೇಲೆ ಈಗ ಈ ಕಾಯ್ದೆಯನ್ನು ಮಸೂದೆ ಮಾಡೋಕೆ ಹೊರಟಿದ್ದಾರೆ. ದಯಮಾಡಿ ಇದನ್ನು ನಾವು ಆನಂದಪುರಂನ ಲಾರಿ ಮಾಲಕರು ಮತ್ತು ಚಾಲಕರ ಸಂಘದಿಂದ ಇದನ್ನು ವಿರೋಧ ಮಾಡಿ ಈ ದಿನ ಎರಡು ಮೂವತ್ತಕ್ಕೆ ಸರಿಯಾಗಿ ಬಸ್ ಸ್ಟ್ಯಾಂಡ್ ಆವರಣದಲ್ಲಿ ಆನಂದಪುರಂನ ಕಲ್ಗಾಡಿ ಆಗಿರ್ಬೋದು, ಸಿವಿಲ್ ಗಾಡಿಗಳು, ಬಜಾರ್ ಗಾಡಿಗಳು ಎಲ್ಲರೂ ಸೇರಿ ನಮ್ಮ ಅಧ್ಯಕ್ಷರು ರಾಘವೇಂದ್ರ ಅವರ ನೇತೃತ್ವದಲ್ಲಿ, ಎಲ್ಲರ ನೇತೃತ್ವದಲ್ಲಿ ಒಂದು ಬ ಸಭೆಯನ್ನು ನಡೆಸಿ ಉಪ ತಹಸೀಲ್ದಾರರಿಗೆ ಮನವಿ ನೀಡಲಿದ್ದೀವಿ. ಒಂದು ಐದು ನಿಮಿಷ ಕಾಲಾವಕಾಶದಲ್ಲಿ ರಸ್ತೆ ತಡೆ ನಡೆಸ್ತಿದ್ದೀವಿ. ಪ್ರತಿಯೊಂದು ವೆಹಿಕಲ್ನ ತಡೆದು ಅವರಿಗೆ ನಾವು ಇರೋ ಇರೋ ವಿಷಯಗಳನ್ನು ಮನವರಿಕೆ ಮಾಡ್ತಿದ್ದೀವಿ. ಇದರಿಂದ ಯಾವುದೇ ಲಾರಿಗೆ ಲಾರಿಗಳಿಗಾಗಲಿ ಪಬ್ಲಿಕ್ಕಿಗಾಗಲಿ ನಮ್ಮ ಸಂಘಟನೆಯಿಂದ ಯಾವುದೇ ರೀತಿಯ ತೊಂದರೆ ಮತ್ತು ತಕರಾರನ್ನು ನಾವು ಮಾಡಲ್ಲ.
ಮಲೆನಾಡು ಲಾರಿ ಮಾಲೀಕರ ಸಂಘದ ವತಿಯಿಂದ ಆನಂದಪುರದಿಂದ ಇವತ್ತು ಅನಿರ್ದಿಷ್ಟ ಕಾಲ ಮುಷ್ಕರನ್ನ ಕೈಗೊಳ್ತಾ ಇದ್ದೀವಿ. ಕಾರಣ ಇಷ್ಟೇ, hit and run. Hit and run ಅಂತ ಹೇಳಿದ್ರೆ, ಒಬ್ಬ ಆಕ್ಸಿಡೆಂಟ್ ಮಾಡ್ದ ಅಂತ ಹೇಳಿದ್ರೆ ಆ ಡ್ರೈವರ್ ಅಲ್ಲಿ ನಿಂತ್ಬಿಟ್ರೆ ಪಬ್ಲಿಕ್ ಜನನೇ ಹೊಡೆದ್ಕೊಂತಾರೆ. ಅವ್ನು ನಿಲ್ಲೋದು ತಪ್ಪು, ಅವನು ಅಲ್ಲಿಂದ ಕಾಲ್ ಕೀಳಲೇಬೇಕು. ಅಕ್ಕಪಕ್ಕ ಸ್ಟೇಷನ್ಗೆ, ನಮ್ಮ ಉಪಾಧ್ಯಕ್ಷ ಹೇಳ್ದಂಗೆ ಅಕ್ಕಪಕ್ಕ ಸ್ಟೇಷನ್ಗೆ ಅವ್ನು ಇನ್ಫಾರ್ಮ್ ಮಾಡಲೇಬೇಕು. ಇನ್ಫಾರ್ಮ್ ಹೋಗೋದು ಅವ್ನಿಗೆ ಇದೆ ಅನಿ ಅವನಿಗೆ ಭಾರಿ ಅನುಕೂಲ. ಮತ್ತು ಇನ್ನೊಂದಂತ ಹೇಳಿದ್ರೆ, ಏಳು ಲಕ್ಷ ದುಡ್ಡು, ಹತ್ತು ವರ್ಷ ಜೈಲು ಶಿಕ್ಷೆ. ಅದೇ ಏಳು ಲಕ್ಷ ದುಡ್ಡಿದ್ರೆ ಅವನು ಡ್ರೈವರ್ ಕೆಲ್ಸಕ್ಕೆ ಯಾಕೆ ಬರ್ತಾನೆ? ಡ್ರೈವರ್ ಕೆಲ್ಸಕ್ಕೆ ಬರಲ್ಲ ಅವನು. ಅದಕ್ಕೋಸ್ಕರ ನಾವು ಈ ದಿವಸ ಎರಡು ಮೂವತ್ತಕ್ಕೆ ಅನಂತಪುರ ಬಸ್ ಸ್ಟ್ಯಾಂಡ್ ಆವರಣದಲ್ಲಿ ಅನಿರ್ದಿಷ್ಟ ಕಾಲ ಮುಷ್ಕರ, ಒಂದು ಹತ್ತು ನಿಮಿಷ ಕಾಲ ನಾವೆಲ್ಲ ಸೇರಿ ಪಬ್ಲಿಕ್ಕಿಗೆ ಯಾರು ತೊಂದರೆ ಮಾಡ್ದಂಗೆ ಪ್ರತಿಯೊಂದು ವೆಹಿಕಲ್ನು ನಿಲ್ಲಿಸಿ ಒಂದು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ನಮ್ಮ ಅನಂತಪುರದ ಆಟೋ ಚಾಲಕರದ ಸಂಘ ಆಗಲಿ ಮತ್ತು ಗೂಡ್ಸ್ ಗಾಡಿ ಸಂಘ ಆಗಲಿ ಎಲ್ಲರೂ ಬೆಂಬಲ ಸೂಚಿಸಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥಿಸ್ತೀವಿ.